ಪತ್ರಿಕಾಗೋಷ್ಠಿ ಏನು ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಪ್ರತಿಷ್ಠಿತ ಕ್ಷೇತ್ರವಾದಂಥ ಈ ಕ್ಷೇತ್ರದಲ್ಲಿ ಮರು ಚುನಾವಣೆ ನಡೀತಾ ಇದೆ. ಈ ಮರು ಚುನಾವಣೆಯಲ್ಲಿ ಅಕ್ರಮಗಳ ವಾಸನೆ ಅತಿ ಹೆಚ್ಚು ಕಾಣಿಸ್ತಾ ಇದೆ. ಮೊನ್ನೆ ತಾನೇ ಪೋದಾರ್ ಸ್ಕೂಲ್ ಅಂತಂತೇಳಿ ಆ ಪ್ರಿಮಿಸಿಯಸ್ ಒಳಗಡೆ, ತೋಟದೊಳಗಡೆ ಶಿಕ್ಷಕರಿಗೆ ಎಣ್ಣೆ ಪಾರ್ಟಿ, ಊಟದ ಪಾರ್ಟಿಯನ್ನ ಒಂದು ಪ್ರತಿಷ್ಠಿತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಒಂದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಇದನ್ನ ನಮ್ಮ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಖಂಡಿಸ್ತದೆ. ಇವತ್ತು ಶಿಕ್ಷಕರು ಅಂತ ಹೇಳಿದ್ರೆ ದೇವರು, ಶಿಕ್ಷಕ ವೃಂದ ಅಂತ ಹೇಳಿದ್ರೆ ಮುಂದಿನ ಈ ದೇಶದ ಅತ್ಯುತ್ತಮ ಪ್ರಜೆಗಳನ್ನ ತಯಾರು ಮಾಡುವಂತವರು ಶಿಕ್ಷಕರು. ಶಿಕ್ಷಕರೇ ಈ ರೀತಿಯಾದಂಥ ಕೆಲಸದಲ್ಲಿ ಭಾಗಿಯಾದ್ರೆ ಈ ಸಮಾಜ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ? ಈ ನೆಲದ ಕಾನೂನಿಗೆ, ಈ ದೇಶದ ಕಾನೂನಿಗೆ ಶಿಕ್ಷಕರೇ ಗೌರವ ಕೊಡಲಿಲ್ಲ ಅಂತಂತ ಹೇಳಿದ್ರೆ ಯಾವ ಮಟ್ಟದಲ್ಲಿ ಈ ರಾಜಕಾರಣದ ಹೊಲಸು ಶಿಕ್ಷಕರ ವೃಂದಕ್ಕೂ ಕೂಡ ಅಂಟ್ಕೊಂಡಿದೆ ಅನ್ನೋದಕ್ಕೆ ಉದಾಹರಣೆ. ಮತ್ತೆ ಶಿಕ್ಷಕರಿಗಾಗಲೇ ನಾನು ಬಿ ಒ ಮತ್ತೆ ಜಿಲ್ಲಾಧಿಕಾರಿಗಳಿಗೊಂದು ಆಗ್ರಹ ಮಾಡ್ತೀನಿ ಮೂಲಕ, ಚುನಾವಣಾ ಕಾರ್ಯಕ್ರಮಗಳಿಗೆ, ಕೆಲಸಗಳಿಗೆ ಯಾವ ಶಿಕ್ಷಕರು ಕೂಡ ಹೋಗ್ಬಾರ್ದು, ಆ ಸಂದರ್ಭದಲ್ಲಿ ರಜೆ ರಜೆಯನ್ನ ಕೊಡಬಾರ್ದು ಅಂತಂತೇಳಿ ಸರ್ಕಾರದ ಕಾನೂನಿದೆ, ಚುನಾವಣಾ ಆಯೋಗದ ಆದೇಶ ಇದೆ. ಇವತ್ತು ಎಷ್ಟು ಜನ ಶಿಕ್ಷಕರು ರಜಾ ಹಾಕಿ ಆ ಕ್ಯಾಂಡಿಡೇಟ್ಗಳ ಹಿಂದೆ ಸುತ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಕೂಡ ನಾವು ಗಂಭೀರವಾಗಿ ಪರಿಗಣಿಸಬೇಕು, ಚುನಾವಣಾ ಆಯೋಗ ಮತ್ತೆ ಜಿಲ್ಲಾಧಿಕಾರಿಗಳು, ಸರ್ಕಾರ. ಇವತ್ತು ಇನ್ನೊಂದು ಕಡೆ ಬೆಳ್ಳಿ ಬಟ್ಲುಗಳನ್ನು ಹಂಚುವಂಥದ್ದು, ಇದು ಆಮಿಷ ಒಡ್ಡಿದ್ದಾರೆ. ಶಿಕ್ಷಕರಿಗೆ ಆಮಿಷ ಒಡ್ಡಿದ್ರೆ ಇನ್ನು ಯಾವ ರೀತಿಯಾದಂಥ ಕ್ಯಾಂಡಿಡೇಟ್ ಅನ್ನ ಇವರು ಆರಿಸ್ತಾರೆ ಅಂತಕ್ಕಂಥದ್ದು ಸಾರ್ವಜನಿಕರಿಗೆ ನಮ್ಗೆಲ್ಲರಿಗೂ ಕೂಡ ಇದು ಯಕ್ಷ ಪ್ರಶ್ನೆ ಆಗಿದೆ. ಮತ್ತೆ ಇನ್ನೊಂದು ಇಪ್ಪತ್ತೊಂಬತ್ತು ಸಾವಿರ ಶಿಕ್ಷಕರ ಮತಗಳಿದೆ ಈ ಕ್ಷೇತ್ರಕ್ಕೆ, ಇಪ್ಪತ್ತೊಂಬತ್ತು ಸಾವಿರ ಸಮಥಿಂಗ್ ಅಲ್ಲಿ ಮತಗಳಿದೆ. ಸುಮಾರು ಇಪ್ಪತ್ತೊಂಬತ್ತರಿಂದ ಮೂವತ್ತು ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿ ಬರುತ್ತೆ ಈ ಶಿಕ್ಷಕರ ಕ್ಷೇತ್ರಕ್ಕೆ. ಇಪ್ಪತ್ತೊಂಬತ್ತರಿಂದ ಮೂವತ್ತು ವಿಧಾನಸಭಾ ಕ್ಷೇತ್ರ, ಬೆಂಗಳೂರು ಬಿಬಿಎಂಪಿ ವ್ಯಾಪ್ತಿಯ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳೆಲ್ಲ ಶಿಕ್ಷಕರ ವ್ಯಾಪ್ತಿ ಬರುತ್ತೆ. ನೀವು ಮೆಡಿಕಲ್ ಕಾಲೇಜಿನ ಪ್ರೊಫೆಸರ್ಗಳನ್ನ ಬಿಟ್ಟಿದ್ದೀರಿ, ಎನ್ರೋಲ್ ಮಾಡ್ಕೊಂಡಿಲ್ಲ. ಯಾವ ಕಾರಣಕ್ಕೋಸ್ಕರ ಎನ್ರೋಲ್ ಮಾಡ್ಕೊಂಡಿಲ್ಲ, ಇಂಜಿನಿಯರಿಂಗ್ ಕಾಲೇಜಿನ ಶಿಕ್ಷಕರನ್ನ ಎನ್ರೋಲ್ ಮಾಡ್ಕೊಂಡಿಲ್ಲ. ಯಾಕೆ ಮಾಡ್ಕೊಂಡಿಲ್ಲ? ಮತ್ತೆ ಪಾಲಿಟೆಕ್ನಿಕ್ ಕಾಲೇಜಿನ ಶಿಕ್ಷಕರನ್ನ, ಪ್ರೊಫೆಸರ್ಗಳನ್ನ ಯಾರನ್ನು ಕೂಡ ಎನ್ರೋಲ್ ಮಾಡ್ಕೊಂಡಿಲ್ಲ. ಬರೀ ಸರ್ಕಾರಿ ಶಾಲೆಗಳ ಗ್ರಾಮೀಣ ಪ್ರದೇಶದ ಅತಿ ಹೆಚ್ಚು ಶಿಕ್ಷಕರನ್ನ ಎನ್ರೋಲ್ ಮಾಡಿಕೊಂಡು ಈ ರಾಜಕಾರಣದ ಆಟವನ್ನು ಆಡ್ತಿದ್ದೀರಿ. ಇವತ್ತು ನಿಂತಿರ್ತಕ್ಕಂಥ, ಪ್ರಬಲವಾಗಿ ನಿಂತಿರ್ತಕ್ಕಂಥ ಇದಕ್ಕೆ ನೇರ ಕಾರಣ ಪುಟ್ಟಣ್ಣ. ಈ ಪುಟ್ಟಣ್ಣ ನಾಲ್ಕು ಮೂರ್ ನಾಲ್ಕು ಸರಿಯಿಂದನೂ ಕೂಡ ಇದೇ ರೀತಿಯಾದ ಸುಸಂಸ್ಕೃತರಾದಂಥ ಪ್ರೊಫೆಸರ್ಗಳನ್ನ ಯಾಕೆ ನೀವು ಎನ್ರೋಲ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ, ನಿಮ್ಮ ಎಣ್ಣೆಗೆ, ದುಡ್ಡಿಗೆ, ಬೆಳ್ಳಿ ಬಟ್ಲಿಗೆ ಮೆಡಿಕಲ್ ಕಾಲೇಜಿನ ಪ್ರೊಫೆಸರ್ ಯಾರು ಕೂಡ ಕೈ ಒಡ್ಡೋದಿಲ್ಲ. ಅವರು ದೇಶದ ದೃಷ್ಟಿಯನ್ನ ನೋಡ್ತಾರೆ, ಆಡಳಿತದ ದೃಷ್ಟಿಯನ್ನ ನೋಡ್ತಾರೆ, ಒಳ್ಳೆ ಕ್ಯಾಂಡಿಡೇಟ್ ಅನ್ನ ನೋಡ್ತಾರೆ, ಆ ನಿಟ್ಟಿನಲ್ಲಿ ಮತ ಹಾಕ್ತಾರೆ. ನೀವ್ ಹೇಳ್ದಂಗೆ ಅವ್ರು ಕೇಳೋದಿಲ್ಲ. ಆ ಕಾರಣಕ್ಕೆ ಗ್ರಾಮೀಣ ಪ್ರದೇಶದ ಎಲ್ಲ ಶಿಕ್ಷಕರನ್ನ ಅತಿ ಹೆಚ್ಚು ಎನ್ರೋಲ್ ಮಾಡ್ಕೊಂಡಿರುವಂತದ್ದು ಸುಮಾರು ಅಂಕಿಅಂಶಗಳ ಪ್ರಕಾರ ಐದು ಲಕ್ಷ ಮತ ಆಗ್ಬೇಕು, ಐದು ಲಕ್ಷ ಮತ ಆಗ್ಬೇಕು ಪ್ರಾಮಾಣಿಕವಾಗಿ ಎಲ್ಲರನ್ನೂ ಕೂಡ ಮೆಡಿಕಲ್ ಕಾಲೇಜಿಂದ ಹಿಡಿದು ಇಂಜಿನಿಯರಿಂಗ್ ಕಾಲೇಜು ಎಲ್ಲ ಕಾಲೇಜಿನ ಶಿಕ್ಷಕರನ್ನ ನೀವೇನಾದ್ರೂ ಎನ್ರೋಲ್ ಮಾಡ್ಕೊಂಡಿದ್ದಿದ್ರೆ ಇವತ್ತು ನಾಲ್ಕರಿಂದ ಐದು ಲಕ್ಷ ಮತದಾರರ ಆಗ್ಬೇಕಾಗಿತ್ತು. ಆ ನಿಟ್ಟಿನಲ್ಲಿ ಆಗ್ಲಿಲ್ಲ. ಇದು ಕೂಡ ಚುನಾವಣಾ ಆಯೋಗ ಗಂಭೀರವಾಗಿ ಪರಿಗಣಿಸಬೇಕು. ಮತ್ತೆ ಇನ್ನೊಂದು, ಇತ್ತೆ ಹಿಂದೆ ಈ ಶಿಕ್ಷಕರ ಕ್ಷೇತ್ರದಲ್ಲಿ ಚುನಾವಣಾ ಆಯೋಗದಲ್ಲಿ ಇದು ಶಿಕ್ಷಕರ ಕ್ಷೇತ್ರದಲ್ಲಿ ಇದ್ದಂಥವ್ರು ಯಾರು? ಗುಮಾಸ್ತರನ್ನ ಟೀಚರ್ಸ್ಗಳು ಅಂತ ಹೇಳಿ ಎನ್ರೋಲ್ ಮಾಡಿದ್ರು. ಎಲ್ಲೆಲ್ಲ ಹೊರಗಡೆ ಇರೋರ್ನೆಲ್ಲ ಟೀಚರ್ಸ್ಗಳು ಅಂತ ಎನ್ರೋಲ್ ಮಾಡಿದ್ರು. ಇವ್ರು ಬೇಕ್ ಬೇಕಾದವ್ರು ಬೇಕ್ ಬೇಕಾದವ್ರು ಬೇಕ್ ಬೇಕಾದವ್ರನ್ನ ಅವ್ರನ್ನೆಲ್ಲವನ್ನೂ ಕೂಡ ಕಳೆದ ಚುನಾವಣೆಯಲ್ಲಿ ಒಂದಷ್ಟು ಅಲಿಗೇಷನ್ ಬಂದಾಗ ಒಂದಷ್ಟು ತೆಗೆದಿದ್ದಾರೆ, ಇನ್ನೂ ಒಂದಷ್ಟು ಅಕ್ರಮ ಮತದಾನಗಳು ಇಲ್ಲಿದೆ. ಇವೆಲ್ಲವನ್ನು ಇಟ್ಕೊಂಡು ನಾನು ಈ ನಿಮ್ಮ ಮಾಧ್ಯಮದ ಮೂಲಕ ಇದು ನಿಷ್ಪಕ್ಷಪಾತವಾಗಿ ಚುನಾವಣೆ ನಡೀತಾ ಇಲ್ಲ ಯಾವುದೇ ಕಾರಣಕ್ಕೂ. ಮತ್ತೆ ಶಿಕ್ಷಕರು, ನೀವು ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದ್ದೀರಿ? ಎಲ್ಲಾ ಶಿಕ್ಷಕರು ನಾನು ಹೇಳ್ತಾರೆ, ಒಳ್ಳೆ ಶಿಕ್ಷಕರು ಕೂಡ ಇದ್ದೀರಿ. ನೀವು ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದ್ದೀರಿ? ಹಣ, ಹೆಂಡ, ಬೆಳ್ಳಿ ಬಟ್ಲುಗಳು ಇವೆಲ್ಲ ಇಸ್ಕೊಂಡು, ಎಣ್ಣೆ ಇಸ್ಕೊಂಡು ನೀವು ಮತ ಹಾಕ್ತೀರಿ ಅಂತ ಹೇಳಿದ್ರೆ ನಾಳೆ ನಮ್ಮ ಮಕ್ಕಳಿಗೆ ಯಾವ ರೀತಿಯಾದಂತ ಉಪನ್ಯಾಸವನ್ನ ನೀವು ನೀಡ್ತೀರಿ? ಇದಕ್ಕೆ ಮತ್ತೆ ಚುನಾವಣಾ ಆಯೋಗ ಮಲತಾಯಿ ಧೋರಣೆಯನ್ನು ತೋರಿಸ್ತಾ ಇದೆ. ಇದೆಯಾ? ಚುನಾವಣಾ ಆಯೋಗ ಸತ್ತೋಗಿದೆ, ಚುನಾವಣಾ ಆಯೋಗ ಇಲ್ಲ ಇತ್ತೀಚಿನ ದಿನಗಳಲ್ಲಿ. ನಾನಂತೂ ಭಾವಿಸಿದ್ದೀನಿ, ಶೇಷನ್ ಅವರಿದ್ದಾಗ, ಚುನಾವಣಾ ಮುಖ್ಯ ಚುನಾವಣಾಧಿಕಾರಿಯಾಗಿ ಶೇಷನ್ ಅವರಿದ್ದಾಗ ನಿಷ್ಪಕ್ಷಪಾತವಾಗಿ ಚುನಾವಣಾ ಆಯೋಗ ಅದ್ರ ಕೆಲಸ ಮಾಡ್ತಾ ಇತ್ತು. ಅದರ ನಂತರ ಯಾವುದೇ ಚುನಾವಣೆಗಳಲ್ಲೂ ಕೂಡ ಚುನಾವಣಾ ಆಯೋಗ ಕೆಲಸ ಮಾಡ್ತಾ ಇಲ್ಲ, ಅದು ನಿದ್ದೆ ಮಾಡ್ತಾ ಇದೆ. ಆದ ಕಾರಣ ಯಾವುದೇ ತರದ ನೀತಿ ಸಂಹಿತೆಗಳಂತೂ ಕೆಲಸ ಇಲ್ಲ. ನೋಡಿ, ಉದಾಹರಣೆಗೆ ಶ್ರೀರಾಮ ಮಂದಿರ ಅಯೋಧ್ಯೆಯಲ್ಲಿ ಉದ್ಘಾಟನೆ ಆದಂತ ಸಂದರ್ಭದಲ್ಲಿ ಎರಡನೇ ತಾರೀಕು ಇಲ್ಲಿ ನೀತಿ ಸಂಹಿತೆ ಇದೆ, ಯಾರೂ ಕೂಡ ಶ್ರೀರಾಮನ ಬ್ಯಾನರ್ ಹಾಕಬಾರ್ದು, ಎಲ್ಲೂ ಕೂಡ ಪ್ರೊಸೆಷನ್ ಮಾಡಬಾರ್ದು, ಎಲ್ಲೂ ಕೂಡ ಅನ್ನದಾನಗಳು ಮಾಡಬಾರ್ದು ಅಂತಂತೇಳಿ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕಟ್ಟುನಿಟ್ಟಿನ ಆದೇಶವನ್ನ ಮಾಡ್ತದೆ. ಇವತ್ತು ಚುನಾವಣಾ ನಿನ್ನೆ ಉಪಮುಖ್ಯಮಂತ್ರಿಗಳು ಬಸ್ ಉದ್ಘಾಟನೆಯನ್ನ ರಾಮನಗರದಲ್ಲಿ ಮಾಡಿದ್ದಾರೆ. ನೀತಿ ಸಂಹಿತೆ ಇಲ್ವಾ ನಿಮ್ಗೆ? ಹಾಗಾದ್ರೆ ಕಾಂಗ್ರೆಸ್ ಸರ್ಕಾರ ಹೇಳ್ಬಿಡ್ಲಿ, ಕಾಂಗ್ರೆಸ್ನ ಕಾರ್ಯಕರ್ತರಿಗೆ ನೀತಿ ಸಂಹಿತೆ ಇಲ್ಲ, ಬೇರೆ ಎಲ್ರಿಗೂ ಸಂಘ ಸಂಸ್ಥೆಗಳವರಿಗೆ, ಬೇರೆ ಪಕ್ಷದವ್ರಿಗೆ ಮಾತ್ರ ನೀತಿ ಸಂಹಿತೆ ಅಂತ ಹೇಳಿ ಚುನಾವಣಾ ಆಯೋಗ ಘೋಷಣೆ ಮಾಡ್ಬಿಡ್ಲಿ. ನಿನ್ನೆ ರಾಮನಗರದಲ್ಲಿ ಅಶ್ವಮೇಧ ಅಂತಕ್ಕಂಥ ಬಸ್ಸನ್ನ ಉದ್ಘಾಟನೆ ಮಾಡಲಿಕ್ಕೆ ಡಿ ಸಿ ಎಂ ಅವರು, ಎಂ ಪಿ ಅವರು, ಅಲ್ಲಿ ಶಾಸಕರು ಎಲ್ಲ ಸೇರ್ಕೊಂಡು ಅಷ್ಟು ಜನ ಸೇರ್ಕೊಂಡು ಮಾಡ್ತೀರಿ, ಅದಕ್ಕೆ ಅವಕಾಶ ಕೊಡ್ತೀರಿ. ಮಾಗಡಿನಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟನೆ ಮಾಡ್ತಾರೆ ಅಲ್ಲಿನ ಎಂ ಎಲ್ ಎ. ನಿನ್ನೆ ರಾಮನಗರದಲ್ಲಿ ಆರುವಳ್ಳಿನಲ್ಲಿ, ರಾಮನಗರ ತಾಲೂಕಿನ ಆರುವಳ್ಳಿನಲ್ಲೂ ಕೂಡ ಯಾವುದೋ ಒಂದು ಕಾಮಗಾರಿಗಳಿಗೆ ಗುದ್ದಿ ಪೂಜೆಗಳಾಗ್ತವೆ. ಇದು ನಿಮ್ಮ ಚುನಾವಣಾ ಆಯೋಗಕ್ಕೆ ಕಣ್ ಕಾಣಿಸ್ತಾ ಇಲ್ವಾ? ನಾವು ಸಂಘಟನೆಯವರು ಇಲ್ಲಿ ಭ್ರಷ್ಟ ಒಬ್ಬ ವೈದ್ಯಾಧಿಕಾರಿ ಸ್ಕ್ಯಾನಿಂಗ್ ಮಿಷಿನ್ ಅನ್ನ ದುರುಪಯೋಗ ಪಡಿಸಿಕೊಂಡು ಅಕ್ರಮ ಮಾಡಿದ್ದಾರೆ, ಅವರ ವಿರುದ್ಧ ಹದಿನೈದನೇ ತಾರೀಕು ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ನಾವು ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ಅನುಮತಿ ಕೇಳಿದ್ರೆ ನಿಮ್ಗೆ ಅನುಮತಿ ಇಲ್ಲ ಅಂತ ನಮ್ಗೆ ಹೇಳ್ತಾರೆ. ಹೋರಾಟ ಮಾಡ್ಲಿಕ್ಕೆ ಯಾವುದೇ ರಾಜಕಾರಣಿ ಇಲ್ಲ, ಇಲ್ಲಿ ರಾಜಕಾರಣ ಇಲ್ಲ, ಹೋರಾಟ ಮಾಡ್ಲಿಕ್ಕೆ ಅನುಮತಿ ಇಲ್ಲ ಅಂತ ಹೇಳ್ತಾರೆ. ಅದೇ ರಾಜಕಾರಣಿಗಳು ಸಭೆ ಸಮಾರಂಭಗಳು, ಕಾರ್ಯಕ್ರಮಗಳು ಹೋರಾಟ ಮಾಡ್ಲಿಕ್ಕೆ ಯಾವುದೇ ತರದ ನೀತಿ ಸಂಹಿತೆ ಇಲ್ಲ, ಇದು ಗಾಳಿಗೆ ತೂರಿದ್ದಾರೆ. ನಾನಂತೂ ಭಾವಿಸಿರ್ತೀನಿ, ನೇರ ಹೊಣೆ ಚುನಾವಣಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಇಲ್ಲಿನ ತಹಸೀಲ್ದಾರ್ರವರು ಎಲ್ಲರೂ ಕೂಡ ನೇರ ಹೊಣೆ ಆಗ್ತಾರೆ. ಇವರೆಲ್ಲರ ಮೇಲೆ ಸೂಕ್ತವಾದಂತ ಕ್ರಮ ಆಗ್ಬೇಕು. ಮತ್ತೆ ಈ ಚುನಾವಣೆಯನ್ನ ರದ್ದು ಮಾಡಬೇಕು, ಈ ಶಿಕ್ಷಕರ ಕ್ಷೇತ್ರದ ಚುನಾವಣೆಯನ್ನ ರದ್ದು ಮಾಡಬೇಕು. ಅಕ್ರಮ, ಒಂದು ಕಡೆ ಎಣ್ಣೆ, ಒಂದು ಕಡೆ ಊಟ, ಭೂರಿ ಭೋಜನಗಳು, ಇನ್ನೊಂದು ಕಡೆ ಬೆಳ್ಳಿ ಬಟ್ಲುಗಳು, ಒಂದು ಕಡೆ ಅಕ್ರಮವಾಗಿ ಲಿಸ್ಟ್ ಸೇರಿಸಿರುವಂತದ್ದು, ಸುಸಂಸ್ಕೃತರಾದಂಥ ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜಿನ ಪ್ರೊಫೆಸರ್ಗಳನ್ನ ಎನ್ರೋಲ್ ಮಾಡ್ಕೊಡದೇ ಇರುವಂತದ್ದು, ಇದಕ್ಕೆಲ್ಲ ಇದರಲ್ಲಿ ಯಾವುದೇ ಒಂದು ಪಕ್ಷ ಅಲ್ಲ, ಮೂರು ಪಕ್ಷದವರು ಕೂಡ ಕಾರಣರಿದ್ದಾರೆ. ಇಲ್ಲಿ ಯಾರು ಒಬ್ಬ ಭ್ರಷ್ಟ ಒಬ್ಬ ಭ್ರಷ್ಟ ಅಲ್ಲ ಅಂತ ನಾನು ಹೇಳ್ತಿಲ್ಲ. ಇದು ಇಲ್ಲಿ ನಿಂತಿರ್ತಕ್ಕಂಥ ಎಲ್ಲಾ ಕ್ಯಾಂಡಿಡೇಟ್ಗಳು ಕೂಡ ಇದೇ ರೀತಿಯಾದಂತಹ ಪ್ರವೃತ್ತಿಯಲ್ಲಿ ತೊಡಗಿದ್ದಾರೆ. ಆದ ಕಾರಣ ಈ ಚುನಾವಣೆ ಚುನಾವಣೆಯನ್ನ ಚುನಾವಣಾಧಿಕಾರಿಗಳು ಕೂಡಲೇ ರದ್ದು ಮಾಡಬೇಕು. ನೀತಿ ಸಂಹಿತೆ ಉಲ್ಲಂಘನೆ ಆಗಿದೆ. ಇದಕ್ಕೆ ನೀತಿ ಸಂಹಿತೆಯನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥ ಎಲ್ಲರ ಮೇಲೂ ಕೂಡ, ಡಿ ಸಿ ಎಂ ಅವ್ರ ಮೇಲೂ ಕೂಡ, ರಾಮನಗರದ ಶಾಸಕರ ಮೇಲೂ ಕೂಡ, ಎಂ ಪಿ ಅವ್ರ ಮೇಲೂ ಕೂಡ ಕ್ರಮ ಜರುಗಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಯಾವುದೇ ತರದ ಚುನಾವಣಾ ಆಯೋಗ ಇಲ್ಲ, ಬದುಕಿಲ್ಲ ಈ ರಾಷ್ಟ್ರದಲ್ಲಿ. ಈ ನೆಲದ ಕಾನೂನಿಗೆ ನಾವ್ಯಾರು ಕೂಡ ಗೌರವ ಕೊಡೋದಿಲ್ಲ, ಈ ರಾಷ್ಟ್ರದ ಕಾನೂನಿಗೆ ಯಾರು ಕೂಡ ಗೌರವ ಕೊಡೋದಿಲ್ಲ ಅಂತಕ್ಕಂಥದ್ದನ್ನ ನೀವು ಬಹಿರಂಗವಾಗಿ ಹೇಳ್ಬಿಡಿ. ಅಥವಾ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನಕ್ಕೆ ನೀವೆಲ್ಲರೂ ಕೂಡ ಬೆಲೆ ಕೊಡಲಿಲ್ಲ ಅಂತ ಹೇಳಿದ್ಮೇಲೆ ನಾವು ಯಾವ ನಾಗರಿಕ ಸಮಾಜದಲ್ಲಿ ನಾವಿದ್ದೀವಿ? ಮಗದೇ ಬಡವನಿಗೆ ಮಾತ್ರನ, ಸಾರ್ವಜನಿಕರಿಗೆ ಮಾತ್ರ ನೀತಿ ಸಂಹಿತೆ?
ಹಾ? ನಿಮ್ಗೆ ಯಾರಿಗೂ ಕೂಡ ದೊಡ್ಡವರಿಗೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕಿಲ್ವಾ? ವಿರೋಧ ಪಕ್ಷಗಳು ಏನ್ ಮಾಡ್ತಿದಾವೆ ಇಲ್ಲಿ? ವಿರೋಧ ಪಕ್ಷಗಳಾದಂತವ್ರು ಏನ್ ಮಾಡ್ತಿದ್ದಾರೆ? ಯಾರೂ ಕೂಡ ಕೇಳ್ತಾ ಇಲ್ಲ. ನಾವಿಲ್ಲಿ ಪ್ರಾಮಾಣಿಕವಾಗಿ ಒಬ್ಬ ಭ್ರಷ್ಟ ಅಧಿಕಾರಿಗಳ ವಿರುದ್ಧ, ಭ್ರಷ್ಟ ರಾಜಕಾರಣಿಗಳ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಹೋಗ್ತೀವಿ ಅಂದ್ರೆ ನೀತಿ ಸಂಹಿತೆಯ ನೆಪ ಒಡ್ಡಿ ನಮ್ಮನ್ನ ಕಟ್ಟಾಕುವಂತ ಕೆಲಸ ಇದಾಗಬಾರ್ದು. ಕೂಡಲೇ ಚುನಾವಣಾ ಆಯೋಗ ಎಚ್ಚೆತ್ಕೋಬೇಕು. ಇವರೆಲ್ಲರ ಮೇಲೂ ಕೂಡ ಕೇಸ್ ಮಾಡಬೇಕು. ಏನ್ ಪೋದಾರ್ ಸ್ಕೂಲ್ನಲ್ಲಿ ಆ ಗ್ರೌಂಡ್ ತೋಟದಲ್ಲಿ ಮೊನ್ನೆ ಏನ್ ನಡೀತು, ಎಂತ ಈ ನಾಗರಿಕ ಸಮಾಜ ನಾಚುವಂತ ಪರಿಸ್ಥಿತಿ. ಎಷ್ಟು ಶಿಕ್ಷಕರು, ನೀವೇನು ಶಿಕ್ಷಕರ ಇಲ್ಲ ಭಕ್ಷಕರ? ಯಾವ ರೀತಿಯಾದಂತಹ ಸಂದೇಶ ಕೊಡ್ತೀರಿ ನಮ್ಮ ಮಕ್ಕಳುಗಳಿಗೆ? ಅದರಲ್ಲಿ ಕೆಲವು ಒಳ್ಳೆ ಶಿಕ್ಷಕರು ಕೂಡ ಇದ್ದಾರೆ. ಒಳ್ಳೆ ಶಿಕ್ಷಕರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ರೀತಿಯಾದಂತ ಒಬ್ಬ ರಾಜಕಾರಣಿಗಳ ಹಿಂಬಾಲಕರಾಗಿ ಸುತ್ತಕ್ಕಂತ ಕೆಲವೊಂದು ಟೀಚರ್ಸ್ಗಳು ಸುಮಾರು ಒಂದು ಹತ್ತು ಹದಿನೈದು ದಿವಸದಿಂದನೇ ರಜಾ ಹಾಕೊಂಡಿದ್ದಾರೆ. ಅವ್ರು ಯಾವುದು ಕೂಡ ರಜಾ ಕೊಡಬಾರ್ದು ಅಂತ ಚುನಾವಣಾ ಆಯೋಗದಲ್ಲೂ ಇದೆ, ಸರ್ಕಾರದಲ್ಲೂ ಇದೆ. ರಜಾ ಹಾಕಿ ನೀವು ಹೆಂಗೆ ಕ್ಯಾನ್ವಾಸ್ ಮಾಡ್ತಾ ಇದ್ದೀರಿ? ಅದನ್ನೆಲ್ಲ ಏನ್ ಮಾಡ್ತಾ ಇದೆ ಇಲ್ಲಿನ ಬಿ ಅವರು, ಚುನಾವಣಾ ಆಯೋಗ ಏನ್ ಮಾಡ್ತಿದೆ? ಇವೆಲ್ಲವನ್ನು ಕೂಡ ಗಂಭೀರವಾಗಿ ಪರಿಗಣಿಸಿಕೊಂಡು ಈ ಚುನಾವಣೆಯನ್ನು ರದ್ದು ಮಾಡಬೇಕು. ಇಂಥ ಚುನಾವಣೆ ನಮಗೆ ಬೇಕಾಗಿಲ್ಲ. ಮತ್ತೆ ಏನ್ ಬೆಳ್ಳಿ ಬಟ್ಲನ್ನು ಹಂಚ್ತಾ ಇದಾರೆ ಕ್ಯಾಂಡಿಡೇಟ್ ಪುಟ್ಟಣ್ಣ ಅಂತ ಅಂತವ್ರ ಮೇಲೆ ಇಮ್ಮಿಡಿಯೇಟ್ ಆಕ್ಷನ್ ಆಗ್ಬೇಕು, ಕ್ರಮ ಆಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒತ್ತಾಯ.
ಸಿಲ್ಕ್ ಸಿಟಿ ಇದು ರಾಮನಗರ ಜಿಲ್ಲೆಯ ಜನತೆಯ ದನಿ. ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.